ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತಂದ್ರೆ ಬೆಳಗ್ಗೆ ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಮಕ್ಕಳು ಇಬ್ಬರೂ ಮನೆಗೆ ಬಂದಿದ್ದಾರೆ.
ಮೂರು ಪ್ಲೇಟ್ ಮಾಡ್ಬೇಕು.
ಅಂದರೆ ಹಾಸ್ಟೆಲ್ಗಿದ್ರಲ್ವಾ, ಒಬ್ಬನು ತವ್ರ ಮನೆಯಲ್ಲೇ ಸ್ಕೂಲ್ ಅಲ್ಲೇ ಹಾಕಿದ್ವಿ, ಸಣ್ಣವನು ಇದಕ್ಕಿದ್ದ, ಇಬ್ಬರು ಬಂದಿದ್ದಾರೆ. ಇಬ್ಬರು ಮಕ್ಕಳು ಮನೆಯಲ್ಲಿದ್ದಾಗ ಏನೋ ಒಂದು ಖುಷಿ, ಉಣ್ಣಲು ತಿನ್ನಲು. ಹೀಗಾಗಿ ಇಡ್ಲಿ ಸಾಂಬಾರು ಚಟ್ನಿ ಮಾಡಿದ್ನಲ್ವ ಬೆಳಗ್ಗಿನ ಟಿಫಿನ್ ನೋಡಿರಿ. ಬೆಳಗ್ಗಿನ ಟಿಫಿನ್ ಜೊತೆ ನಿಮ್ಮ ಮಕ್ಕಳು ಮನೆಯಲ್ಲಿದ್ದರೆ ನೋಡಿರಿ ಒಂದು ಖುಷಿನೇ ಬೇರೆ ಇರ್ತೈತಿ. ಮಕ್ಕಳು ಸ್ಕೂಲಿಗೆ ಹೋದಾಗ ನಾವು ನಾವೇ ಇರ್ತೀವಿ, ಏನಾದರೂ ಉಂಡ್ರು ತಿಂದರು ಅಷ್ಟಕ್ಕಷ್ಟೇ ಮಾಡ್ತೀನಿ ಎಲ್ಲ ರೀತಿಲೇನು, ತಿನ್ನೋಕೆ ಅಷ್ಟೊಂದು ಖುಷಿ ಇರಂಗಿಲ್ಲ. ಹೀಗಾಗಿ ಇವಾಗ ಮಕ್ಕಳು ಮನೆಗೆ ಬಂದಾರ ಭಾಳ ಖುಷಿ ನನಗಂತೂ ನೋಡಿರಿ. ಮಕ್ಕಳು ಮನೆಯಲ್ಲಿದ್ದರು ಅಂದ್ರೆ ಭಾಳ ಖುಷಿಯಿಂದ ಅಡುಗೆ ಮಾಡ್ತೀನಿ, ಎಲ್ಲ ವೆರೈಟಿ ಅಡುಗೆ ಮಾಡಿಡ್ತೀನಿ ನಾನು.
ಸಾಂಬಾರು ಉಣ್ಣತಿರಲ್ಲ? ಹ್ಞೂ ಹ್ಞೂ
ಹ್ಮ್
ಮಕ್ಕಳು ಉಣ್ಬೇಕು ಒಟ್ಟಿನಲ್ಲಿ ಖುಷಿಯಿಂದ ಖುಷಿಯಿಂದ ಎಲ್ಲರೂ ಖುಷಿಯಿಂದ ಇರಬೇಕು ಅನ್ನೋದೇ ನನ್ನಿದು ನೋಡಿರಿ. ಇವಾಗ ಎಲ್ರಿಗೂ ಸೇರಿಸ್ಬಿಟ್ಟು ಟಿಫಿನ್, ಇವತ್ತಿನ ಕಳೆನೇ ಬೇರೆ ಐತೆ ನೋಡಿರಿ ನಮ್ಮ ಮನೆಯಲ್ಲಿ. ಬೆಳಗ್ಗೆ ಬೆಳಗ್ಗೆ ಟಿಫಿನ್ ಮಾಡೋದ್ರ ಕಳೆನೇ ಬೇರೆ ಐತಿ.
ನುಗ್ಗಿಕಾಯಿ ತಿಂತಿಲ್ಲಪ್ಪ ಅಭಿ?
ಓಕೆ, ಇದು ಎರಡು ದಿನದ್ದು ವ್ಲಾಗ್ ಆಗಿರುತ್ತೆ. ಇದು ಎಲ್ಲ ನಾಷ್ಟ ಮುಗಿದ್ಮೇಲೆ ನೆಕ್ಸ್ಟ್ ವಿಡಿಯೋ ಮಳೆ ಬರೋದು ಬರುತ್ತೆ ನೋಡಿ.
ನೀನಪ್ಪ ಹಾಕ್ಲ ನುಗ್ಗಿಕಾಯಿ? ಬೇಡ,
ವರ್ಷದ ಮೊದಲನೇ ಮಳೆ ಆಗಿದೆ ನಮ್ಮ ಹತ್ರ.
ಕಟ್ ಮಾಡಲ್ಲ. ಓಕೆ ಸ್ನೇಹಿತರೆ, ನೋಡಿ ಮೂರು ಜನನು ನಾಷ್ಟ ಮಾಡಾಕತ್ತಾರ. ಇವಾಗ ಒಂದು ಕಳೆ ಬಂತು ನೋಡಿ ನಮ್ಮ ಮನೆಗೆ. ಮಕ್ಕಳಿದ್ರೇ ಒಂದು ಖುಷಿ, ಇನ್ನು ಉಣ್ಣೋದಕ್ಕಾತು ತಿನ್ನೋದಕ್ಕಾತು. ಮಕ್ಕಳಿಲ್ಲ ಅಂದ್ರೆ ನಾವು ನಾವೇ ಮ ಏನು ಮಾಡೋದು ತಿನ್ನೋದು ಉಣ್ಣೋದು ಅಂತ ಇರ್ತಿದ್ವಿ. ಇವಾಗ ನೋಡಿ ಎಷ್ಟು ಚಂದ ಅನ್ಸಕತ್ತೈತಲ್ಲ, ಮೂರು ಜನನು ಹಿಂಗೆ ಮಕ್ಳ ಜೊತೆ ಕುಂತ್ಕೊಂಡು ಊಟ ಮಾಡಿದ್ರೆ ಟಿಫಿನ್ ಮಾಡಿದ್ರೆ ಮಸ್ತ್ ಇರ್ತೈತಿ. ಹೆಂಗಾಗೈತಪ್ಪ ಟೇಸ್ಟ್? ಸೂಪರ್ ಆಗೈತೆ. ಮತ್ತು ಹೇಳೇ ಇಲ್ಲ ನನಗೆ, ಹಾಗೆ ತಿನ್ನಕತ್ತೀರಿ ನೀನಪ್ಪ ಪುಟ್ಟೆ? ನಮ್ಮ ಪುಟ್ಟೆ ಮಾರಿ ನೋಡಲ್ಲ, ಮಾರಿ ನೋಡಲ್ಲ. ಮಾತಾಡ್ಬೇಕಪ್ಪ, ಮಾತಾಡಬೇಕು. ಮಕ್ಕ ನೋಡಿಲ್ಲಿ ನಮ್ಮ ಅಭಿನೇ ಭಾಳ ಮಂದಿ ಇದನ್ನ ಮಾಡೋದು. ಹೆಂಗಾಗ್ಯದ ಅಭಿ? ಚಂದಾಗ್ಯದ?
ಹ್ಮ್ ಚೆನ್ನಾಗಿ.
ಚೆನ್ನಾಗ್ಯದ, ಸೂಪರ್ ಆಗ್ಯದ.
ಸೂಪರ್.
ಚಟ್ನಿ, ಗಟ್ಟಿ ಚಟ್ನಿ,
ಹ್ಮ್
ತೆಳ್ಳನ್ ಚಟ್ನಿ, ಸಾಂಬಾರು ಹೆಂಗಾಗೈತಿ?
ಹ್ಮ್ ಚಲೋ ಇದೆ.
ಸಾಂಬಾರು ಚಲೋ ಆಗ್ಯದ? ಸೂಪರಾ?
ಹ್ಮ್.
ಓಕೆ.
ಓಕೆ, ಇವಾಗ ಅತ್ತೆ ಕೂಡ ಟಿಫಿನ್ ಮಾಡ್ತಾಯಿದ್ದಾರೆ ನೋಡಿ. ಮಕ್ಕಳದಾಯಿತು, ಯಜಮಾನ್ರದಾಯಿತು. ಅವ್ರ ಜೊತೆನೇ ಅವ್ರಿಗೂ ಕೊಡಬೇಕಂದೆ. ಅವಾಗ ಏನಂದರು, ನಾಷ್ಟ ಮಾಡತ್ತಿ ಅಂದ್ರೆ ಇಲ್ಲಿ ತಡಿಯವ್ವ ಅವ್ರು ತಿನ್ನಲಿ ಆಮೇಲೆ ಮಾಡ್ತೀನಿ ಅಂತಂದರು. ಮಕ್ಕಳದು ಯಜಮಾನ್ರದು ಮುಗಿದ್ಮೇಲೆ ಅತ್ತೆ ಕೂಡ ತಿಂತಾಯಿದ್ದಾರೆ. ಅತ್ತೆಗೆ ಹಾಕಿಕೊಟ್ಟು ಅತ್ತೆ ತಿಂದಮೇಲೆ ನಾನು ತಿನ್ನೋದು ನೋಡಿ. ಓಕೆ ಸ್ನೇಹಿತರೆ, ಬರ್ರಿ ಇವಾಗ ಎಲ್ಲರದು ಮಕ್ಕಳದಾಯಿತು, ಯಜಮಾನ್ರದಾಯಿತು, ಅತ್ತೆದಾಯಿತು. ಇವಾಗ ನಾವು ಟಿಫಿನ್ ಮಾಡೋಣ. ನಮ್ಮ ಕಡೆ ಹೆಂಗಂದ್ರೆ ಪದ್ಧತಿ ಗೊತ್ತೇನ್ರಿ, ಎಲ್ಲರೂ ಕುಂತ್ಕೊಂಡು ಊಟ ಮಾಡ್ಬೇಕಂತ ನಮ್ಗೂ ಇಷ್ಟ ಇರ್ತೈತಿ, ಆದ್ರೆ ಎಲ್ಲರ ಜೊತೆ ಕುಂತ್ಕೊಂಡು ಉಣ್ಣಕ್ಕೆ ಆಗಲ್ಲ. ಯಾಕಂದ್ರೆ ಮೊದ್ಲು ಎಲ್ಲರಿಗೂ ಉಣಿಸ್ಬಿಟ್ಟು ಆಮೇಲೆ ನಾವು ತಿನ್ನೋದು. ನೈಟ್ ಟೈಮು ಯಜಮಾನ್ರು ಬರೋದು ಲೇಟ್ ಆಗುತ್ತೆ, ಹೀಗಾಗಿ ಮಕ್ಳು ಕರ್ಕೊಂಡು ಊಟ ಮಾಡಿಬಿಟ್ಟಿರ್ತೀನಿ ನಾನು. ಕೆಲವು ಟೈಮು ಕೆಲವು ಟೈಮ್ ಅವ್ರು ಬಂದ ಬಳಕ ಊಟ ಮಾಡಿರ್ತೀವಿ. ಜಲ್ದಿ ಬರ್ ಅವ್ರು ಜಲ್ದಿ ಬರ್ತೀನಿ ಅಂದ್ರೆ ಎಲ್ಲರೂ ಕುಂತ್ಕೊಂಡು ಒಟ್ಟಿಗೆ ಊಟ ಮಾಡಿರ್ತೀವಿ. ಮತ್ತು ನಮ್ಮ ಯಜಮಾನ್ರು ಡ್ಯೂಟಿ ಮುಗಿಸ್ಕೊಂಡು ಬರಬೇಕಲ್ಲ, ನಾನು ಲೇಟ್ ಆಗುತ್ತಾ ನೀವು ಉಣ್ರಿ ಅಂತ ಏಕೆ ಹೇಳಿದ್ರು ಅಂದ್ರೆ ನಾವು ಊಟ ಮಾಡಿ ಕುಂದಿರ್ತೀವಿ. ಇವಾಗ ನೋಡಿರಿ, ಬರ್ರಿ ಟಿಫಿನ್ ಮಾಡೋಣ. ಅವ್ರದ್ದು ಎಲ್ಲರದ್ದು ಆಯಿತು ನೋಡಿರಿ. ನಾವು ಜೊತೆಗೆ ತಿನ್ನಕ್ಕೆ ಕುಂತ್ರೆ ಅವ್ರಿಗೆ ಏನರ ನೀರು ಕೊಡೋದು, ಅದು ಕೊಡೋದು, ಇದು ಕೊಡೋದು, ಟಿಫಿನ್ ಆದ ತಕ್ಷಣ ಟೀ ಕೊಡೋದು, ಇದೆಲ್ಲ ಮಾಡೋದಾಗಲ್ಲ ನಾವು ತಿನ್ಕೊತ ಕುಂತ್ರೆ. ಹೀಗಾಗಿ ಅವ್ರನ್ನೆಲ್ಲನೂ ತಿನ್ನಿಸಿ ಸಮಾಧಾನ ಮಾಡಿ ಆಮೇಲೆ ನಾವು ತಿನ್ಕೋತ ಕುಂದ್ರೋದು ನೋಡಿರಿ. ನೀವು ನೋಡಿರಿ ಕುಂತಾರ ನೋಡ್ರಿ, ಹೆಂಗೆ ಕುಂತಾರ ನೋಡಿರಿ, ಲವ ಖುಷಿ ಅವರಿಬ್ಬರು. ಅವನಂತೂ ಅಭ್ಯಾಸ ಮಾಡಕತ್ತ, ಅವನಿಗೆ ನೋಟ್ಸ್ ಕೊಟ್ಟಾರ. ಇವಂದು ಇನ್ನು ಎಸ್ ಎಲ್ ಸಿ ಮುಗೀತು, ರಿಸಲ್ಟ್ ಬಂದ ಬಳಕ ಗೊತ್ತಾಗತ್ತೆ ಒಂದು ಏನೇನು ಅನ್ನೋದು. ಮಾಡಪ್ಪ ನೀನು ಯಾವ್ದ್ರ ಯಾವ್ದ್ರ ಬರ್ಕೋತ ಕೂಡು, ಸುಮ್ಮನೆ ಖಾಲಿ ಕೂಡ್ಬೇಡ. ಓದೋದು ಬರೋದು ಯಾವ್ದಾರ ಏನಾರ ಮಾಡ್ಕೋತ ಕೂಡಬೇಕು, ಖಾಲಿ ಕುಂದ್ರಬಾರ್ದು. ಹ್ಞೂ ಬರ್ರಿ ಇವಾಗ ನಾವು ಟಿಫಿನ್ ಮಾಡೋಣ. ಹೆಂಗಾಗೈತೆ ಅಂತೇಳಿ ಟೇಸ್ಟ್ ಮಾಡೋಣ. ಸಾಂಬಾರು ಹೆಂಗಾಗಿದ್ರು?
ಚಂದ ಅದ.
ಮೊದಲು ಸಾಂಬಾರು ಟೇಸ್ಟ್ ಮಾಡೋಣ. ಹ್ಞೂ ಸಾಂಬಾರು ಸೂಪರ್ ಆಗ್ಯದ.
ನನಗೆ ತೋರಿಸಿದ.
ಹ್ಞೂ
ನನಗೆ ತೋರಿಸಿದ.
ಚಟ್ನಿ ಟೇಸ್ಟ್ ಮಾಡೋಣ. ಹ್ಞೂ ಸೂಪರ್ ಅಂದ್ರೆ ಸೂಪರ್ ಟೇಸ್ಟ್ ನೋಡಿರಿ. ಇದ್ರ ಜೊತೆಗೆ ವಡ ಮಾಡೋದಿತ್ತು. ನಾನು ಒಬ್ಬಾಕಿನೇ ಎಲ್ಲಿ ಎಷ್ಟೊತ್ತು ಮಾಡಲಿ, ಹೀಗಾಗಿ ವಡ ಮಾಡೋದಾಗಲಿಲ್ಲ. ಮತ್ತೆ ನೆಕ್ಸ್ಟ್ ಟೈಮ್ ಮಾಡಿದ್ರೆ ಆಯಿತು ಅಂದ್ಕೊಂಬಿಟ್ಟು ಎಲ್ಲ ಚಟ್ನಿ ಸಾಂಬಾರು ಅದು ಎಲ್ಲ ಮಾಡಬೇಕಲ್ಲ, ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಮಾಡೋದು ತಡ ಆಗ್ತದ ಅಂಥೇಳ್ಬಿಟ್ಟು.
ಮತ್ತೆ ಹೇಳ.
ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಹಾಗೆ ಇದು ಮಾರ್ನಿಂಗ್ ಟಿಫಿನ್ ವ್ಲಾಗ್ ಇತ್ತು. ಹೆಂಗೆ ಅನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ.
ಹ್ಮ್.
ಹ್ಞೂ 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 ಏ ಬೇಡ, ನಾನು ಸಣ್ಣ ಇಟ್ಟಿನಿ, ಈಗ ಹಾಕಿ ಬಂದೀನಿ ಈ ಕಡೆ.
ಅಮ್ಮೆ.
ಬಾ ಹೋಗ್ಕ.
ಬಿಸಿಲಾಗ್ತದ. ಬಿಸಿಲಾಗ ನೋಡಿಲ್ಲ.
ತಗೊಳ್ಳಿ.
ಓಕೆ ಸ್ನೇಹಿತರೆ, ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. ಇವಾಗ ಆಯ್ತು ನೋಡ್ರಿ ಎಲ್ಲ ಮಾಡೋದು.
ಬಾ.
ಬಿಸಿಲು ಬರ್ತದೆ, ಅವು ಬಿಸಿಲ ಬಂತು ಬಿಡ್ತು.
ಹೌದು, ಬಿಸಿಲು ಭಾಳ ಅದ.
ಹ್ಞೂ.
ಬಾ ಒಂಜರ ನಾಷ್ಟ ಮಾಡಕತ್ತಮ್ಮ.
ಏನ್ರಿ?
ನಾಷ್ಟ ನಾಷ್ಟ ಮಾಡ ಬಾ ಒಂಜರ. ಅಮ್ಮ ಬಂದರು ಸ್ನೇಹಿತರೆ. ಹಿಂಗೆ ನಮ್ಗೆ ಯಾರಾದರೂ ಇದ್ರೇ ಒಳ್ಳೇದು ತಿನ್ನಕ
ಹೋಗ್ಯಾರ?
ಹೋಗ್ಯಾರ.
ಹೌದವ.
ಇದಾಗುತ್ತೆ.
ಹೋಗ್ಯಾರ. ನಾನೇ ಹಿಡ್ಕೊಂಡೈತಿ. ಒಂದೆರಡು ಬಟ್ಟೆ ಹಿಡಿದೆ.
ಬಾ ಒಳಗ.
ಇಲ್ಲೇ ಇರಲಿ.
ಹ್ಞೂ.
ಏ ಬಾ, ತಿನ್ನಂ ಬಾ.
ಏನು?
ಇಡ್ಲಿ ಮಾಡೀನಿ ಬಾ. ಕಟ್ ಮಾಡ್ಬೇಡ.
ಉಂಡಿನಿ.
ಉಣ್ಣಲ್ಲ ಬಾ, ಎರಡು ತಿಂದು ಬಾ.
ಉಂಡಿನಿ, ಈಗ ಉಂಡಿನಿ.
ಬಾ.
ಹೊಟ್ಟೆ ತುಂಬ ಉಂಡಿನಿ.
ಅದಕ್ಕೆ ಹೋಗಲ್ಲ.
ಈಗ ಹೊಟ್ಟೆ ತುಂಬ ಉಂಡೀನಿ.
ಒಂದೇ ತಗೋ, ಸುಮ್ ನೋಡು.
ಅಯ್ಯೋ.
ಅದು ಬೇಕತ್ತ ಉಣ ಮುಂದೆ ಬೇಕತ್ತ ಬೆಟ್ಟಾಗಿದ್ದು ಒಂದು ಪ್ಲೇಟ್ ತೊಂಬ ಸಣ್ಣದು ಪುಟ್ಟೆ.
ಹಾಂ. ಹೊಟ್ಟೆದು ರೊಟ್ಟಿ ಉಂಡಿ ನಾನು.
ನೋಡಿ ಸ್ನೇಹಿತರೆ, ಅಮ್ಮ ಬಂದರು.
ಅಲ್ಲಿ ಹೊಲ್ದಾಗ ಉಣೋದಿಲ್ಲ ನೀನು.
ಈಡೆ ಮಾಡಕತ್ತೆ ನನ್ನ ಮೊಮ್ಮಗ.
ಹ್ಮ್ ಎಡ್ತನ ಆಯ್ತು ನೋಡಿ ನಂದನ ಕೆಲಸ. ಟೈಮ್ ಎಷ್ಟಾಯ್ತು? ಹತ್ತು ಗಂಟೆ ಹತ್ತು ನಿಮಿಷ ಆಯ್ತು ಸ್ನೇಹಿತರೆ.
ಹೊತ್ತು ಅಬ್ಬೋ ನೋಡವ್ವ.
ಬರೀ ಮಾರಿ ಆಡಿತೋಕೆನು
ಹ್ಞೂ.
ಹ್ಞೂ.
ಅಷ್ಟು ಪೂರ್ತಿ ಬರ್ಬೇಕಲ್ಲ.
ಹತ್ತು ಗಂಟೆ ಹತ್ತು ನಿಮಿಷ ಆಯ್ತಿಲ್ಲ.
ಹ್ಮ್
ಭಾಳ ಆಗ್ಯದವ ಯವ್ವ. ಹೌದು ಅಂದೆ. ಹಾಂ, ಸರಿ ಸರಿ. ಹ್ಞೂ, ಸಾಕು ಸಾಕು.
ನೋಡಿ ಸ್ನೇಹಿತರೆ, ಅಮ್ಮ ಬಂದವ್ರೆ.
ಒಂದು ಬಟ್ಲ ಪಟ್ಲ ಹಾಕಿ ಅದ್ರಾಗ ಇಟ್ಬಿಡು ಸ್ವಲ್ಪ ಹಾಕಿ.
ಗಟ್ಟಿ ಚಟ್ನಿ ಹಾಕ್ತೀನಿ ತಗೋ, ಗಟ್ಟಿ ಚಟ್ನಿ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ, ಆಯ್ತು ಬಿಡು, ಸಾಕು.
ಸಾರು ಹಾಕ್ಲಾ ಜರ ಸೈಡಿಗೆ?
ಒಂದ್ ಸ್ವಲ್ಪ ಹಾಕು ಆಕಿ, ಭಾಳ ಸಾರು ಉಣಾರ ಅವರು.
ಹ್ಞೂ, ಸರಿ ಬೇಡ. ಹ್ಞೂ, ಸಾಕು ಸಾಕು.
ಒಂದು ನುಗ್ಗಿಕಾಯಿ ಹಾಕ ಆತ.
ಬೇಡ ಬೇಡ, ಸಾಕು. ನನಗೆ ಏನು ನುಗ್ಗಿಕಾಯಿ ಬೇಡ.
ಹ್ಞೂ.
ಹಾಂ, ಬಿಡು ಬಿಡು. ಇದೇನು ನಾನು ನಾನು ಮಾತಾಡ್ಸಿ ಹೋದ್ರೈತಂತ ನಾ ಬಂದು ನೀನು.
ಇಲ್ಲ, ನಾವು ಮಾಡಿರ್ಬೇಕ ಮತ್ತೆ ನೀನು ಬಿಟ್ಟು ಹೆಂಗೆ ತಿನ್ನೋದು?
ಏ ಯವ್ವ ತಾಯಿ.
ಹ್ಞೂ.
ದೇವ್ರ ಭೇಟಿ ಆಗಿಸ್ತಾನ ಅಲ್ಲಿ.
ಇದೇನು ರೀ, ದೇವ್ರ ದೇವ್ರ ಭೇಟಿ ಆದಂಗೆ ಆಯ್ತು.
ಹ್ಮ್
ನಾನು ಉಣ ಅನ್ನನೇ ಇದ್ದಿತ್ತೈತೇನು ಇಲ್ಲಿ?
ಹ್ಮ್ ಏನಿಟ್ ಮಾಡಿದ್ರ ನಿಮ್ಗೆ ಇಟ್ಟು ಕೊಡ್ತೀನಿ, ನಮ್ಗೇನು ಇದಾಗ್ತದ?
ಹಾಂ. ಏನಿಲ್ಲ ರೀ.
ಹ್ಮ್
ನೋಡಿದ್ಯಲ್ಲ ಅಮ್ಮನ ಟೈಮಿಗೆ
ಹ್ಮ್ ಕುಡಿಯವು.
ಬಂದು ನೋಡು ಯವ್ವ. ಹಂಗೆ ಹೋಗ್ಬೇಕನ್ನಾಕಿ ಅಮ್ಮ ಮಾತಾಡ್ಸಿದ್ರೆ ಆಯ್ತು ಅಂತ ಬಾಳಿದೆ.
ಹ್ಮ್ ನಿನ್ ಬಾಯಾಗ ಬೀಳೋದದು.
ಬೀಳೋದಲ್ಲ ಒಂದು ಯಾವ್ದಾರು ನೋಡಿ ಪರಿಚಯ ಮಾಡ್ದಂಗೆ ಆತದ.
ಹ್ಮ್ ಇರ್ಲಿ, ನಿಮ್ ಬಿಟ್ಟು ತಿಂದ್ರೆ ನನಗೂ ಮನಸ್ಸಿಗೆ ಇದಾಗಲ್ಲ.
ಅಯ್ಯಯ್ಯವ್ವ, ಯಾವುದು ಬಿಟ್ಟು ತಿಂತೀರಿ, ಎಲ್ಲನೂ ತಿನ್ನಿಸ್ತೀರಲ್ಲ ಯವ್ವ.
ಹ್ಮ್
ಏನು ಮಾಡ್ತಿ ರೀ?
ಇದು
ಎತ್ಗಳ ಸಲಾಗ ನೋಡು ಹೊಂಟಿದೆ ದೌಡ.
ಹ್ಮ್
ಬಿಸಿಲು ಕಮ್ಮಿ ಆಯ್ತು, ಬ್ಲ್ಯಾಕ್ ಆಯ್ತು ನೋಡ್ರಿ ಅಮ್ಮಿ.
ಬಿಸಿಲು ಜಾಸ್ತಿ ಅದಲ್ಲ.
ಅಮ್ಮಿ, ಬ್ಲ್ಯಾಕ್ ಆಯ್ತು.
ಹೋದ್ರಾಗ ಬಿಸಿಲು ಆತದ.
ಚಿಕ್ಕಿ ಇಡ್ಲಿ.
ಟಚ್ ಮಾಡು, ಕ್ಲಿಯರ್ ಆಗ್ತದೆ.
ಹ್ಞೂ.
ಅಪ್ಪ ತಿಂದಿಲ್ಲ ದಪ್ಪ.
ಹ್ಮ್ ಅವ್ರ ಮೂರು ಮಂದಿ ತಂದೆಗೆ ಮಗನಿಗೆ ಮೊದಲು ಹಾಕಿ ಕೊಟ್ಟು ಆಯಿಗೆ ತಿನ್ನಿಸಿ ನಾ ತಿನ್ನಕತ್ತೀನಿ.
ಹ್ಞೂ. ಅಯ್ಯೋ.
ಹ್ಮ್ ಮೊದ್ಲು ಅವ್ರದೆಲ್ಲ ಮುಗಿಸೇ ಲಾಸ್ಟಿಗೆ ನಾನು,
ಹ್ಞೂ ಹ್ಞೂ. ಹಂಗೆ ಅದದು.
ಯಾಕಂದ್ರೆ ಎದ್ದು ಓಡಾಡ್ಬೇಕಾಗ್ತದ.
ಇದೆಲ್ಲ ಹನ್ನೆರಡು ದಿನ್ಸ ಮಾಡ್ಬೇಕು, ಎಲ್ಲದು ಫಲನೇ ಆಗ್ತದೆ.
ಹ್ಮ್
ಇದೇನು ಪಾಡು ಇದು ನಾಷ್ಟ ಮುಂಜಾನೆ.
ಹ್ಮ್
ಇಲ್ಲೇನ ಉಂಡ್ರೆ ಚಂದ ಯಪ್ಪ.
ಹ್ಮ್.
ಏನು ಮನುಷ್ಯ ಅಲ್ಲಿ ಸಪ್ಪನ ಉಂಡು.
ಮನ್ಯಾಗ ಮಕ್ಳು ಇದ್ರು ಅಂದ್ರೆ ಯಾವ್ದೊಂದು ಮಾಡ್ಬೇಕನ್ನಂಗಾಗ್ತದ, ಅವ್ರು ಕೂಡ ನಾವು ಉಣ್ಬೇಕನ್ನಂಗಾಗ್ತದ.
ಹಾಂ, ಮಾಡಬೇಕು, ಎತ್ತ ಮೇಲೆ ಇಳಿಸ್ಬೇಕು. ಹ್ಞೂ.
ಬಿಡಾಕ ನಾವೇ ಮೂರು ಮಂದಿ ಅಲ್ಲ ರೊಟ್ಟಿ ಪಲ್ಯ ಯಾವ.
ಬಂದ್ ಮಾಡು.
ಏಯ್ ಒಂದ್ ಮನ್ಯಾಗ ಬರ್ಲೆ.
ಹಾ.
ನೋಡಿ ಸ್ನೇಹಿತರೆ, ವರ್ಷದ ಮೊದಲನೇ ಮಳೆ ಮಳೆ ಬರ್ತಾ ಇದೆ. ಸಿಕ್ಕಾಪಟ್ಟೆ ಗಾಳಿನೂ ಇದೆ, ಹಾಗೆ ಖುಷಿನೂ ಆಗ್ತಾ ಇದೆ. ಬಾ ಮನ್ಯಾಗ ಬಾ, ಗದ್ರಸಕತೈತಿ, ಬಾ ಮನ್ಯಾಗ ಬಾ, ಬಾರೋ.
ಗಾಳಿ ಕುಂತೀನಿ.
ನೋಡಿ ಮಳೆ ಹನಿ ಕಾಣಲ್ಲ. ಹೈ ಇಲ್ಲೋ ಎಲ್ಲಿಂದ ಬರಕತ್ತಾವ ಸೆರಿ ಬಿಟ್ಟು ದನಗಳು ಇವು. ಬಿಡು ಹೋತಾವ ಬಿಡು, ಹೋತಾವ ಬಿಡು.
ಏಸನ
ಹ್ಮ್ ಸೆರೆ ಬಿಟ್ರ ಅಬ್ಬವು. ನೋಡಿ ಮಳಿ ಬಂತಲ್ಲ ಓಡ್ತಾವ ಈಗ ಮನಿಗೆ ಹೋತಾವ ಈಗ.
ಅವ್ರ
ಬೆಳಗ್ಗೆ ಬಿಟ್ಟು ಬಿಟ್ಟಿರ್ತಾರ, ಈಗ ಸದ್ಯ ಏನದ ತಮ್ಮನ್ ತಾವೇ ಮನಿಗೆ ಹೋಗ್ಬಿಡ್ತಾವ, ತಮ್ಮ ಮನೆಗೆ ತಾವೇ ಹೋಗ್ತಾವ.
ಯಾಕೆ?
ಯಾಕಂದ್ರೆ ತಾವು ಕೊಟ್ಟಿಗೆ ಸೇರ್ಕೋಬೇಕಲ್ಲ ಹೋಗಿ.
ರೇಣುಕಮ್ಮರ
ನೋಡಿ ವರ್ಷದ ಮೊದಲನೇ ಮಳೆ.
ಮಾತಾಡು. ನೋಡಿ ಸ್ನೇಹಿತರೆ, ಆಮೇಲೆ ತೊಗರಿ ಹುರಿತಾರೆ. ಗಾಳಿ ಇಟ್ರೆ ಏನೊಮ್ಮೆ
ಅದು ಪಂಕ ಹುಚ್ಚ, ಹಾ
ಮಾತಾಡ್ಬೇಡ್ಲ, ಮಾತಾಡ್ಬೇಡ ಅನ್ನತ್ತಿ.
ಪಂಕ ಹುಚ್ಚ ಬಿದ್ದು ಒರೇ ಹುಚ್ಚ ಬೀಳಕತ್ತದ ಅದು ಫ್ಯಾನ್.
ಮತ್ತೆ ಹುಚ್ಚು ಬರ್ತೇನು
ಹ್ಮ್
ಅದ್ ತೆಳ ಬತ್ ನೋಡ್ರಿ ಅದು.
ಒಮ್ಮೆ ಉರಿತಾ ಬಿದ್ದೈತಿ. ಒಮ್ಮೆ ತಳ ಬಿದ್ದೈತಿ
ಯಾಕೆ ಬೀಳಲ್ದಕ್ಕು?
ನೋಡಿ. ಮಧ್ಯಾಹ್ನದಾಗ ಹುಡುಕಂದ್ರಿ
ಹ್ಮ್
ಹುಡುಗಿ.
ಓಕೆ ಸ್ನೇಹಿತರೆ, ತೊಗರಿ ಹುರಿಯಾಕತ್ತೀವಿ ನೋಡ್ರಿ. ಮುಂಜಾನೆ ಮುಂಜಾನೆ ಬ್ಯಾಸಿಗೆ ದಿನ ಅದ. ಆವಾಗೊಂದು ಸ್ವಲ್ಪ ಇದ್ದು ತೊಗರಿ, ಅವಾಗ ಇಷ್ಟು ಹುರಿದೆ, ಮತ್ತು ಇವಾಗ ಇಷ್ಟು ನೀರ ಹಾಕಿ ಒಣಗಿಸಿ ಇಟ್ಟಿವಿ. ಇವೊಂದು ಹದಿನಾರು ಸೇರ್ ಅದಾವ. ಇವಿಷ್ಟು ಇವಾಗ ಹುರಿದು ತೆಗೆದು ಇಟ್ವಿ ಅಂದ್ರೆ ಒಂದು ತಿಂಗಳು ಬಿಟ್ಟು ಗಿರಣಿ ಒಳಗೆ ಹೋಗಿ ಮಕ್ಳು ಓಡಿಸ್ಕೊಂಡ್ ಬರ್ತಾರ. ಎರಡೆರಡು ತಂಡ ಆಯ್ತು ನೋಡ್ರಿ ಈ ಸರಿ ತೊಗರಿ ಹುರಿಯೋದು. ಮೊದ್ಲ ಸ್ವಲ್ಪ ಇದ್ದು ಅವಿಸು ಹುರ್ಕೊಂಡೆವು, ಈಗ ಮತ್ತೊಂದ್ ಸರಿ ಹುರಿಯೋದು.
ಚಮಚ ತೊಗೊಂಬಂದ್ರ ಚಮಚ
ಬೇಡ, ಚಮಚ ಬೇಡ, ಚಮಚ ತಿನ್ನಕ್ ಬರಲ್ಲ.
ಈಗ ಹೋತ್ನನ್ನಲ್ಲ ಹೋಗತ್ತಾಳ್ರಿ.
ಹಾ, ಹೋಗಿ ಸಂಡಸ್ಕೊತೀನಿ.
ಎಲ್ಲಿಗೆ ಹೋತ್ನನ್ನಲ್ಲ ಹೋಗತ್ತಾಳ್ರಿ.
ಅಂತಿಕ ಪಸಂದ್ ಮಾಡ್ರಿ ಅಂತಂದು
ಹ್ಮ್
ತಂದು ಕೊಟ್ಟ.
ಹ್ಮ್ ಹ್ಮ್ ಬ್ಯಾಸಿಗೆ ದಿನ ಅದ, ಬಿಸಿಲು ಭಾಳ ಅಲ್ಲ, ಹಿಂಗಾಗಿ ಮುಂದ್ಗಡೆ ಹುರಿಬೇಕಂದೆ. ಓ ಆ ಸರಿ ತೋರ್ಸಿದ್ನಲ್ಲ ಅಲ್ಲಿ ಹ್ಮ್ ಎದ್ರ ಬಿಸಿಲು ಬರುತ್ತ, ಹಿಂಗಾಗಿ ಇಲ್ಲಿ ಗಿಡದ ನೆರಳುನ ಐತಿ, ಪಟ್ ಪಟ ಒಂದ್ ತಾಸ್ನೊಳಗ್ ಹುರಿದ್ರಾಯ್ತು ಅಂತ ಹೇಳ್ಬಿಟ್ಟು ಮೇಲೆ ತೊಗೊಂಬಂದೇವ್ ನೋಡ್ರಿ.
ಒಮ್ಮೆ ಒಂದಿಷ್ಟು ಕಪ್ನ ಇರ್ತದೆ, ಬ್ಯಾಳಿ ಪಲ್ಯ ಮಾಡು.
ಎರಡು ನಿಮಿಷದ ಐತಿ.
ಹ್ಮ್ ಇಡು, ಅಲ್ಲೇ ಇಡು.
ಇದನ್ನ ಹಸನ್ ಮಾಡ್ಬೇಕಂತ.
ಹುರಿಬೇಕತ್ತ.
ಹ್ಞೂ, ಉರಿಬೇಕು.
ಹ್ಮ್ ಇಡು, ಅಲ್ಲೇ ಇಡು,
ನಮ್ಮ ಇವನು ಇವನು ಅದ್ರಾಗೆ ಹಾಕ್ರಿ ಇವನು.
ಇಲ್ಲೇ ಇಡು ಸೈಡಿಗೆ. ಹ್ಮ್ ಚಸ್ಮಾ ತಗೊಂಬಂದ್ ಕೊಟ್ಟವ ನನಗ, ಒಗಿಗ್ ತಲೆ ನೋಡ್ತ.
ಹ್ಞೂ, ಎಲ್ಲಿಟ್ರಮ್ಮಿ?
ಫ್ರಿಜ್ ಮ್ಯಾಗ ಐತಲ್ ನೋಡು.
ಫ್ರಿಜ್ನಾಗ.
ಹ್ಮ್
ಇವ್ರು ಹನುಮಂತರ ಪೂಜಾರ ಬಂದಿದ್ರತ್ತ ಜಾತ್ರೆಗೆ.
ಎಲ್ಲಿ
ಹಣ ಅಲ್ಲಿ ಸಿದ್ದಪ್ಪನ ಜಾತ್ರೆಗೆ ಅಂದ್ರಿಂದ ನೀ ಮೊನ್ನೆ ಆ ಜಾತ್ರೆ ದಿನ ಬಂದಿದ್ದೀವಪ್ಪ ಅಂತ ಅಂತಂದ್ರು.
ಅವ್ರೇನ್ ಗೊತ್ತ ಅಲ್ಲಿ.
ಬಂದಿದ್ದರ ಅಂದ್ರ
ಇದು ತಗೋ.
ಯಾರ ಕಾಲಿಟ್ರೆ ಕಾಲೇ ಹೋಗ್ತಾವ.
ಒಬ್ಬಾಕಿ ಇದ್ದ ಅಂದ್ರೆ ಜಗ್ಗಂತ ಈ ಚಸ್ಮಾ ಹೊಡದ್ ಹಾಕೊಂಡು ಇದು ಅಂದ್ರೆ ಕಣ್ಣು ಜಗ್ಗುತ್ತಾವಂತ ತಿನ್ಲತ್ತ.
ಪೂರ.
ಓಕೆ, ತೊಗರಿ ಹುರಿಯೋದಾಯ್ತು ನೋಡ್ರಿ. ಎಲ್ಲ ತೊಗರಿ ಹುರಿದು ಹಾಕಿದೆ. ಇವಾಗ ಶೇಂಗಾ ಮಮ್ಮಿ ಒಂದಿಷ್ಟು ಶೇಂಗಾ ಹುರಿರಿ ಅಂತಂದ್ರು ಮಕ್ಕಳು. ಹೀಗಾಗಿ ಮಕ್ಕಳಿಗೋಸ್ಕರ ಮತ್ತೆ ಸ್ವಲ್ಪ ಶೇಂಗಾ ಹುರಿಯಾಕತ್ತೀನಿ. ಶೇಂಗಾ ಹುರಿದಾದು ಮತ್ತು ಹುಣ್ಚಿಕಪ್ಪ, ಹುಣ್ಚಿಕಪ್ಪ ಅಂದರೆ ಹುಣಸೆ ಬೀಜ, ಅವನ್ನೆಲ್ಲ ಹುರಿದು ಒಂದು ಮೂರು ನಾಲ್ಕು ತಂಡು ಹುರಿಯೋದಾಯಿತು. ಹುರಿದ ಮೇಲೆ ಕೆಳಗೆ ಹೋಗಿ ಅವಲಕ್ಕಿ ಮತ್ತು ಮಿರ್ಚಿ ಬಜ್ಜಿ ಎರಡು ಟಿಫಿನ್ ಮಾಡಿ ಮಕ್ಕಳಿಗೆಲ್ಲ ಹಾಕಿಕೊಟ್ಟು ನಾವು ತಿಂದು ಕೂಡೋದ್ರೊಳಗೆ ಹನ್ನೊಂದು ಹನ್ನೆರಡು ಗಂಟೆ ಆಯಿತು. ಇವತ್ತಿನ ಬೆಳಗ್ಗಿನ ರೂಟೀನ್ ಈ ಥರ ಇತ್ತು ನೋಡಿರಿ.
ಓಕೆ, ಇಷ್ಟು ಹುಣಸೆ ಕಪ್ಪು ಅಂದರೆ ಹುಣಸೆ ಬೀಜ ಹುರಿದಿದ್ದೀವಿ ಅಂದರೆ ತಿಂತಾರೆ ನಮ್ಮ ಕಡೆ ಎಲ್ಲ. ಇವು ಹುರಿದ್ಬಿಟ್ಟು ತಿಂತಾರೆ ಕುರುಮ್ ಕರ್ಮ್ ಅಂತೇಳಿ ಸುಮ್ಮನೆ ಅವಾಗ ಅವಾಗ ಒಂದೊಂದು ಈ ಥರ. ಅಲ್ಲೇ ಅಷ್ಟು ತೊಗರಿ ಹುರಿದು ಹಾಕಿದ್ದೀನಿ ನೋಡಿ. ಸ್ವಲ್ಪ ಸಣ್ಣ ಕಾಳು ಇರ್ತಾವಲ್ಲ ಅವು ಹುರಿಯಾಕತ್ತಾಳ ಅತ್ತಿ. ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆ ಆಗೈತಿ, ಇನ್ನೂ ನಾಷ್ಟ ಇಲ್ಲ. ಬರ್ರಿ ಕೆಳಗೆ ಹೋಗೋಣ, ನಾಷ್ಟ ನಾಷ್ಟ ಮಾಡೋಣ. ಏನಾದರೂ ನಾಷ್ಟ ಮಾಡ್ಬೇಕು ಹೋಗಿ. ಆ ಪ್ಲೇಟ್ ಇರ್ಲ ಒಯ್ಲೆ ಎಡ್ಡವಲ್ಲ ಗಂಗಳ. ಓಕೆ ಹೋಗಮ್ಮ. ಒಂದು ಸ್ವಲ್ಪ ಬ್ಯಾಳಿ ಉಳ್ದವಲ್ಲ, ಬೆನ್ನದವ ಅವು, ಅಲ್ಲೇ ಹುರ್ಕೋತ ಕುಂದಿರ್ತಾಳೆ ಅತ್ತಿ. ನಾವು ಹೋಗಮ್ಮ, ಪಾಪ ಹಸು ಆಗೈತಿ ಎಲ್ಲರಿಗೂ. ಹತ್ತು ಗಂಟೆ ಆಗೈತಿ, ಇನ್ನೂ ಟಿಫಿನ್ ಇಲ್ಲ.
ಓಕೆ ಸ್ನೇಹಿತರೆ, ನೋಡಿ ಒಂದು ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಹಾಕಿದ್ರು, ಯಾಕೆ ನಿಮ್ಮ ಅತ್ತಿಗೆ ಅಷ್ಟು ಜೋರು ಮಾಡ್ತೀರಾ, ಜೋರಾಗಿ ಮಾತಾಡ್ತೀರಾ, ನಿಧಾನವಾಗಿ ಮಾತಾಡಿ ಅಂತ. ಇವಾಗ ಹೇಳ್ತೀನಿ ನೋಡಿ, ನಮ್ಮ ಅತ್ತಿಗೆ ಕಿವಿ ಕೇಳೋದಿಲ್ಲ. ಕಿವಿ ಕೇಳದೇ ಇರೋದಕ್ಕೆ ನಾವು ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಅವ್ರಿಗೆ ಕಿವಿ ಕೇಳತ್ತಾವು.
ಏನು ಬೇಕು?
ಮರ ಚೀನಾ ತುಳಿತಾಳ ರವ್ವ.
ಹಾಂ, ಏನು ಬೇಕು ಹೇಳು ಹೇಳು. ಏನು ತಂಗ ತಂಗ ಬೇಕಾ? ತಗೋ. ಏನು ನಿನ್ನ ಹೆಸರೇನು ಹೇಳ್ಬಿಡು, ನಿನ್ನ ಹೆಸರೇನು?
ಶ್ರೀ ಬಸವಣ್ಣ, ಶ್ರೀ ಬಸವಣ್ಣ,
ಆ ಶಿವ ಬಸವಣ್ಣ. ಮತ್ತ ಪೂರ್ತಿ ಹೇಳು.
ಓ ಬಸವಣ್ಣ,
ಶಿವ ಬಸವಣ್ಣ.
ಶ್ರೀ ಬಸವಣ್ಣ,
ಶ್ರೀ ಬಸವಣ್ಣ.
ಪಪ್ಪನ ಹೆಸರು? ನೀ ಸುಮ್ ಕೊಡು. ಪಪ್ಪನ ಹೆಸರು ಭೀಮ್ರಿ.
ಭೀಮರಾಯ್.
ಆ ಇದು ಕರೆಕ್ಟ್ ಹೇಳ್ತಾನೆ ನಾನು. ಅಡ್ರೆಸ್ ಅಡ್ರೆಸ್ ನೀವು ಯಾವ ಮಂದಿ? ಯಾತ್ರ ನೀವು? ಅಯ್ಯೋ ಅಯ್ಯೋ ಗೊತ್ತಿಲ್ಲ ಹುಡುಗ. ಯಾವ ಮಂದಿ ನೀವು?
ಅದ ಹೆಸರು ಗೊತ್ತಿಲ್ಲ.
ಯಾರು ನೀವು?
ಕುಂಬಾರ ಅಲ್ಲ ನೀವು?
ಕುಂಬಾರ ಹೌದಾ ಅಲ್ಲ?
ಕುಂಬಾರ ಅಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಕುಂಬಾರ ಅಲ್ಲ, ಪೂಜೆ ನಾನು ಉಪ್ಪಾರನ. ಪಿಗ್ನಿ ಬಂದ್ರ ನೋಡ್ಕೊಡು. ಹೊಲಕ್ಕೆ ಹೋಗಲ್ಲ? ಹೊಲಕ್ಕೆ ಹೋಗಿ ಕಟ್ಟಿಗೆ ಕಿತ್ತಾಕಿ ಬರ್ಬೇಕಿಲ್ಲ? ಹ್ಞೂ ನೀಲೇ ಇರು, ನಿಮ್ಮ ಪಪ್ಪ ಹೋತ, ನೀಲೇ ಇರು. ಇಲ್ಲೇ ಇರ್ತೀರ? ಮಾತಾಡ್ಬೇಕು ನಮಗೆ, ಹೇಳು.
ಬಿಡ.
ಬಿಡು. ಚಡ್ಡಿ ಬಿಚ್ಚಲೆ ಒಂದು, ಚಡ್ಡಿ ಬಿಚ್ಚಲೆ ಒಂದು, ಬಿಚ್ಚಲೆ ಚಡ್ಡಿ ಬಿಚ್ಚಲೆ ಒಂದು. ಇದು ಏನು? ಏ ಬಿಡಲಿ ಬಿಡಲಿ ಪಾಪ.
ಅಲ್ಲಿ ಇದು ಬೀತ್ ನೋಡಿ ಏನು.
ಹ್ಞೂ ಓತೆ. ಹ್ಞೂ ಬಾ ಹಾಗೆ ಸಂಜೆ ಮುಂದೆ ಬರ್ತಿಲ್ಲ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯ
ಹೆಣ್ಮಕ್ಳಾರ ಆದ್ರ ತನಗ ಗಂಡಸನ. ಹಾ, ಹೆಣ್ಮಗಳ ಹೆಂಗ?
ಗಂಡು ಮಕ್ಳಿಗೆ ಎಷ್ಟು ಬಿಡಲೆ, ಏ ಬಿಡಲೆ ಪಾಪ ಬಿಡಲೆ, ಅದಕ್ಕೆ ಯಾಕೆ ಕಟ್ಟಿ ಬಿದ್ರಿ?
ಹಾ.
ನೋಡು ನೋಡ್ತಾನ ಒಂದು ಏಟ್ ಇಟ್ಟಿಗೆ ಹೋಗ್ಬಿಡ್ತಾನವ, ಗನಕ್ ಬೆರಿಕೆದನ ಹಗರಿಲ್ಲ, ಮಾತಾಡಲ್ಲ ಅಂದಟೆ. ನೋಡು ಹೋಗೋ ಮುಂದಾಗ ಒಂದು ಏಟ್ರಿ ಇಟ್ಟಿಗೆ ಹೋತನ.
ಹೋಗ್ಬೇಡ ಹೋಗ್ಲಿ ಆ ಕಡೆ.
ಬಿಡ್ ಚಂದ ಕಾಡಿಸ್ಬಾರ್ದು ಅಷ್ಟೇ.
ಹಾ.
ಎಷ್ಟು ಗಮ್ಮತ್ತಿರ್ತೈತಿ.
ಬಾಬಾ.
ಸೊನ್ನೆ ಕಾಯ್ತಾರೆ ಯಾರು ನಮ್ಮ ಮನೆಗೆ ಬರ್ತಾರ ಬಂದ್ರ.
ಬಿಡಲೇ ಬಿಡ. ಓಕೆ ನೋಡಿ ಸ್ನೇಹಿತರೆ, ಅಳಿಯ ಅಳಿಯ ಆಗಬೇಕು ಅವನ ಅಣ್ಣನ ಮಗ.
ಚಪ್ಪಲ.
ಇಷ್ಟು ಗಮ್ಮತ್ತು ಮಾಡಿ ನನ್ನ ಮಕ್ಕಳಂತೂ ಬಿಡೋದೇ ಇಲ್ಲ ಅವನಿಗೆ.